Hello friends, welcome back my channel. Friends, ಇವತ್ತೊಂದು ಕ್ರೋಶ ಕುಚ್ಚು ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಆರಳೆ ದಾರನ ಗೋಲ್ಡ್ ಕಲರ್ ತಗೊಂಡು not hockey ready ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಬಟ್ಟೆಗೆ ಸೇರಿಸಿ ಸಿಂಗಲ್ ನಾಟ್ನ ಮಾಡ್ಕೊಳ್ಳೋಣ. ನೋಡಿ, ನೀಡಲ್ ಬಂದು ರೆಗ್ಯುಲರಾಗಿ ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನೇ ತಗೊಳ್ಳಿ, 10 or 11. ನೋಡಿ, ಮೊದಲಿಗೆ ಒಂದು ಸಿಂಗಲ್ not ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ not ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎರಡು ಸಿಂಗಲ್ ನಾಟ್ನ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡ್ಕೊಳ್ಳಿ. ಥ್ರೆಡ್ನ ಮೇಲ್ ಮಾಡಿ 2 ಬೀಡ್ಸ್ನ ತೊಗೋಬೇಕು. ನೋಡಿ, ನಾನು ಬಿಗ್ ಸೈಜ್ ಬೀಡನ್ನ ತೊಗೊಂಡಿದ್ದೀನಿ, ನೀವು ಮೀಡಿಯಮ್ ಸೈಜ್ ಬೇಕಾದರೆ ತೊಗೋಬೋದು. 2 ಬೀಡ್ಸ್ ಒಟ್ಟಿಗೆ ತೊಗೊಂಡಿದ್ದೀನಿ. ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿಕೊಂಡು ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಒಂದು ಸಿಂಗಲ್ not ಬಟ್ಟೆಗೆ ಸೇರಿಸಿ ಸಿಂಗಲ್ not ಮಾಡ್ಕೋಬೇಕು. ಮಾಡಿಕೊಂಡು ಮತ್ತೊಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೆ ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ಸಿಂಗಲ್ not ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಕೊಂಡು 5 ಚೈನ್ಸ್ ಹಾಕ್ಕೊಳ್ಳಿ. 3 4 5 5 ಚೈನ್ ಹಾಕ್ಕೊಂಡು ನೋಡಿ, ಸ್ವಲ್ಪ ಒಂದು ದಾರ ಒಳಗಡೆ ಒಂದು 4 ಚೈನ್ ಗ್ಯಾಪಿಗೆ ಲಾಕ್ನ ಮಾಡ್ಕೊಳ್ಳೋಣ. ಸ್ವಲ್ಪ ಈ ರೀತಿ ಸ್ವಲ್ಪ ಬಂದರೆ ಸಾಕು, ಸ್ವಲ್ಪ ಒಂದು ದಾರ ಒಳಗಡೆ ಲಾಕ್ ಮಾಡ್ಕೊಳ್ಳಿ. ಮತ್ತು ಥ್ರೆಡ್ನ ಮೇಲ್ ಮಾಡಿ ಈಗ 3 ಬೀಡ್ಸ್ನ ಹಾಕ್ಕೋಬೇಕು. ಈಗ 2 ಬೀಡ್ಸ್ ಹಾಕ್ಕೊಂಡ್ವಲ್ಲ, ಅದೇ ರೀತಿ 3 ಬೀಡ್ಸ್ನ ಹಾಕ್ಕೋಬೇಕು. ಸ್ಟಾರ್ಟಿಂಗ್ ಮಾತ್ರ 2 ಬೀಡ್ಸು, ನಂತರ ಎಲ್ಲ 3 3 ಬೀಡ್ಸ್ ಬರುತ್ತೆ ನಿಮಗೆ. ನೋಡಿ, ಈ ರೀತಿ ಯಾರಿಗೆಲ್ಲ ಬೀಡ್ಸ್ ಇಷ್ಟ ಅವರಿಗೆ ತುಂಬ ಇಷ್ಟ ಆಗೋ ಡಿಸೈನ್ ಫ್ರೆಂಡ್ಸ್ ಇದು. 2 ಸ್ಟೆಪ್ಪಲ್ಲಿ ಮಾಡ್ಕೊಳ್ಳೋಣ ಈ ಡಿಸೈನ್ನ. ನೋಡಿ, ಬೀಡ್ ಲಾಕ್ ಮಾಡಿಕೊಂಡು ಬಟ್ಟೆಗೆ ಸೇರಿಸಿ ಸಿಂಗಲ್ ಲಾಕ್ನ ಮಾಡ್ಕೊಂಡಿದ್ದೀನಿ. ಮತ್ತು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೊಂದು ಸಿಂಗಲ್ ಲಾಕ್ನ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೂ ಒಂದು ಬೀಡನ್ನ ತಗೊಳ್ಳೋಣ. ಬೀಡ್ ಇದೇ ಥರ ಯೂಸ್ ಮಾಡಬೇಕಂತೇನಿಲ್ಲ ಫ್ರೆಂಡ್ಸ್, ಸ್ವಲ್ಪ ಡಿಸೈನ್ ಬಂದಿರುತ್ತಲ್ಲ ರೌಂಡ್ ಬೀಡಲ್ಲಿ, ಆ ರೀತಿ ಬೀಡನ್ನ ಕೂಡ ಯೂಸ್ ಮಾಡ್ಬೋದು. ನೋಡಿ, ಈಗ 3 ಬೀಡ್ಸ್ ಸ್ಟಾರ್ಟಿಂಗ್ ಮಾತ್ರ 2 ಬೀಡ್ಸ್ ಹಾಕೋಬೇಕು, ನಂತರ ಎಲ್ಲ 3 3 ಬೀಡ್ಸ್ನ ಹಾಕೋಗ್ಬೇಕು. ಏನಕ್ಕಂದರೆ ನೆಕ್ಸ್ಟು ನಮಗೆ ಇಲ್ಲಿ ಒಂದು ಆರ್ಚ್ ಇಲ್ಲ ಆರ್ಚ್ ಬರುತ್ತೆ, ನೆಕ್ಸ್ಟ್ ಆರ್ಚ್ಗೆ ಕಂಟಿನ್ಯೂ ಬೇಕಲ್ಲ ನಮಗೆ, ಅದಕ್ಕೋಸ್ಕರ 3 ಬೀಡ್ಸ್ನ ಹಾಕ್ಕೊಬೇಕು. ನೋಡಿ, ಮತ್ತು ಇಲ್ಲಿಂದ ಮತ್ತು 5 ಚೈನ್ನ ತಗೊಳ್ಳಿ. 3 4 5.
ನಮಗೆ ಆರ್ಚ್ ಬೇಸ್ ಏನು ಬರುತ್ತೆ ಆ ಬೇಸು ನಮಗೆ ಬೀಡ್ ಮೇಲೆ ಬರುತ್ತೆ. ಅದಕ್ಕೋಸ್ಕರ ಎಕ್ಸ್ಟ್ರಾ ನಾವೇನು ಚೈನ್ಸ್ನ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, 5 ಚೈನ್ನ ಹಾಕ್ಕೊಂಡು 4 ಚೈನ್ ಗ್ಯಾಪಿಗೆ ಲಾಕ್ ಮಾಡಿ ಥ್ರೆಡ್ನ ಮೇಲ್ ಮಾಡಿ ಮತ್ತೆ 3 ಬೀಡ್ಸ್ನ ಹಾಕ್ಕೋಬೇಕು. ನೋಡಿ, 3 ಬೀಡ್ಸ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಬೀಡ್ಗೂ ಸಿಂಗಲ್ ಬೀಡ್ ಲಾಕ್ ಮಾಡಿಕೊಂಡು ಬಟ್ಟೆಗೆ ಸೇರಿಸಿ ಸಿಂಗಲ್ ಲಾಕ್ನ ಮಾಡಿದ್ದೀನಿ. ಮತ್ತು 5 ಚೈನ್ನ ಹಾಕ್ಕೊಂಡು ಮತ್ತು 3 ಬೀಡ್ಸ್ನ ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಮೊದಲನೇ ಸ್ಟೆಪ್ ಇದು. ಇದನ್ನು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ಎಂಡಿಂಗ್ಗೆ 1 ಬೀಡ್ ಅಥವಾ 2 ಬೀಡ್ ಬರೋ ರೀತಿ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಕೊಂಡು ನಾನಿಲ್ಲಿ 3 ಆರ್ಚಸ್ಗೆ ಎಂಡ್ ಮಾಡ್ತಾಯಿದ್ದೀನಿ. ಸ್ಯಾಂಪಲ್ ಪೀಸ್ಗೆ ಹಾಕಿರೋದ್ರಿಂದ ಅದಕ್ಕೋಸ್ಕರ ಇಲ್ಲಿ ಎಂಡಿಂಗಲ್ಲಿ ನಾನು 2 ಬೀಡ್ಸ್ನ ಹಾಕ್ಕೊತೀನಿ. ಒಂದು ಬೀಡ್ ಆರ್ಚ್ಗೆ ಹೋಗುತ್ತೆ, ನೆಕ್ಸ್ಟ್ ಒಂದು ಬೀಡು ನಮಗೆ ಕುಚ್ಚು ಬರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ 2 ಬೀಡ್ಸ್ ಬರೋ ರೀತಿ ನೋಡ್ಕೊಂಡು ಮಾಡ್ಕೊಳ್ಳಿ. ಒಂದು ಬೀಡ್ ಬಂದರೂ ಪರವಾಗಿಲ್ಲ. ನೋಡಿ, ಈ ರೀತಿ ಬೀಡ್ ಲಾಕ್ ಮಾಡಿ ಬಟ್ಟೆಗೆ ಸೇರಿಸಿ ಸಿಂಗಲ್ ಲಾಕ್ ಮಾಡಿ ಮತ್ತೆ ಒಂದು ಬೀಡನ್ನ ಹಾಕ್ಕೊಂಡು ನೋಡಿ ಬಟ್ಟೆಗೆ ಸೇರಿಸಿ ಸಿಂಗಲ್ ಲಾಕ್. ನೋಡಿ, ಇಲ್ಲಿ ಮತ್ತೊಂದು ಟೈಮ್ ಸಿಂಗಲ್ ಲಾಕ್ನ ಮಾಡ್ತೀನಿ. ಇಲ್ಲೇ ಎಂಡ್ ಮಾಡ್ತಾ ಇರೋದ್ರಿಂದ 2 ಟೈಮ್ಸ್ ಮಾಡ್ಕೊತೀನಿ. ಸಿಂಗಲ್ ಲಾಕು ಮಾಡಿಕೊಂಡು 2 ಚೈನ್ ಎಕ್ಸ್ಟ್ರಾ ಹಾಕಿ ಟೈಟ್ ಮಾಡಿಕೊಂಡು ನಾವೇನು ಫಿಂಗರಲ್ಲಿ ಥ್ರೆಡ್ನ ಸುತ್ಕೊಂಡಿದ್ದೀವೋ ಈ ಥ್ರೆಡ್ನ ಟ್ರಿಮ್ ಮಾಡಿ ಈ ಥ್ರೆಡ್ನ ಹಿಂಗೆ ಹೊರಗಡೆ ತಗೊಳ್ಳಿ. ನೋಡಿ, ಮೊದಲನೇ ಸ್ಟೆಪ್ಪು ಇದೇ ರೀತಿ 3 3 ಬೀಡ್ಸ್. ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇರೋದ್ರಿಂದ 2 ಬೀಡ್ಸ್, 3 ಆರ್ಚ್ಗೆ ಎಂಡ್ ಮಾಡ್ತಾ ಇರೋದ್ರಿಂದ 2 ಬೀಡ್ಸ್ಗೆ ಎಂಡ್ ಮಾಡ್ಕೊಂಡಿದ್ದೀನಿ. ನೀವು ಫುಲ್ ಸ್ಯಾರಿ ಕಂಟಿನ್ಯೂ ಮಾಡೋದಿದ್ರೆ ಸ್ಟಾರ್ಟಿಂಗಲ್ಲಿ 2 ಬೀಡ್ಸ್ನ ಹಾಕ್ಕೊಂಡು ನೆಕ್ಸ್ಟ್ ಎಲ್ಲ 3 3 ಬೀಡ್ಸ್ನ ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೋಬೇಕಾಗುತ್ತೆ. 3 3 ಬೀಡ್ಸು ಮತ್ತು 5 ಚೈನ್. ನೋಡಿ, ಈ ರೀತಿ ಸ್ವಲ್ಪ ಒಳಗಡೆಗೆ ಲೂಸ್ ಬರಬೇಕಿದು, ಈ ರೀತಿ ನೋಡಿಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಸ್ಟೆಪ್ಗೆ ನಾನು ಬ್ಲೂ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ. ಅದು ಕೂಡ ಅರಳೆ ಥ್ರೆಡ್ನ ತಗೊಂಡು ರೆಡಿ ಮಾಡಿಕೊಂಡು ನಾಟ್ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಒಂದು ಸಿಂಗಲ್ನ ಲಾಕ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಒಂದು 4 ಚೈನ್ ಹಾಕ್ಕೊಳ್ಳೋಣ. ಇದು ಬಿಗ್ ಬೀಡ್ ಆಗಿರೋದ್ರಿಂದ 4 ಚೈನ್ ಇಡಿಸುತ್ತೆ. 4 ಚೈನ್ ಹಾಕ್ಕೊಂಡು ಅಥವಾ 5 ಚೈನೇ ಹಾಕ್ಕೊಳ್ಳಿ. ತುಂಬ ಬಿಗ್ ಬೀಡ್ ಇದ್ದರೆ 5 ಚೈನೇ ಹಾಕ್ಕೊಳ್ಳಿ. 5 ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಸಿಂಗಲ್ ಕ್ರೋಶೆ ಇದೆಯಲ್ಲ ಅಲ್ಲಿಗೆ ಪಕ್ಕದಲ್ಲಿರೋ ಬೀಡ್ ಪಕ್ಕದಲ್ಲಿರೋ ಸಿಂಗಲ್ ಕ್ರೋಶೆಗೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಅಲ್ಲಿಂದ ಒಂದು ಚೈನ್ ಹಾಕ್ಕೊಳ್ಳಿ. ಒಂದು ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಥ್ರೆಡ್ನ ಸುತ್ತಕೊಂಡು ನೋಡಿ ಇಲ್ಲಿ 5 ಚೈನ್ ಹಾಕಿದ್ದೀವಲ್ಲ ಆ ಗ್ಯಾಪಲ್ಲಿ ನೀಡಲ್ನ ಹಾಕಬೇಕು. ಥ್ರೆಡ್ನ ತಗೊಂಡು ನೋಡಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಈ ರೀತಿ ಕಂಬನ ಮಾಡ್ಕೊಳ್ಳಿ. ಮತ್ತು ಅದೇ ರೀತಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡರಲ್ಲಿ ಒಂದು ಮತ್ತೆರಡರಲ್ಲಿ ಒಂದು ಈ ರೀತಿ ಕಂಬಗಳನ್ನ ಮಾಡ್ಕೊತಾ ಹೋಗಬೇಕು. ಇಲ್ಲಿ 12 ಕಂಬನ ಮಾಡ್ಕೊಳ್ಳೋಣ ಫ್ರೆಂಡ್ಸ್. 5 ಚೈನ್ ಗ್ಯಾಪಲ್ಲಿ 12 ಕಂಬನ ಮಾಡ್ಕೊಳ್ಳೋಣ. 6 ಕಂಬ ಮಾಡಿಕೊಂಡು ಒಂದು ಬೀಡನ್ನ ಹಾಕ್ಕೊಳ್ಳೋದಿದೆ. ನೋಡಿ, 4 ಆಯಿತು. ನೋಡಿ, 6 ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. ಡಬಲ್ ಕ್ರೋಶೆ ಕಂಬ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಒಂದು ಸ್ಮಾಲ್ ಬೀಡ್ ತಗೊಳ್ಳಿ ಫ್ರೆಂಡ್ಸ್. ಸ್ಮಾಲ್ ಬೀಡ್ ಅಂದರೆ ಒಂದು 2 mm ಬೀಡನ್ನ ತಗೊಳ್ಳಿ, ಅಥವಾ ನೀವೆಲ್ಲ ಇಲ್ಲಿ ಹಾಕಿದ್ದೀರಲ್ಲ ಇದಕ್ಕಿಂತ ಸ್ವಲ್ಪ ಸ್ಮಾಲ್ ಬೀಡನ್ನ ತಗೊಳ್ಳಿ. ನೋಡಿ, ನಾನು ಇಷ್ಟು 2 mm ಸೈಜ್ ಬೀಡನ್ನ ತಗೊಂಡಿದ್ದೀನಿ. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ 6 ಕಂಬನ ಕಂಟಿನ್ಯೂ ಮಾಡ್ಕೊಳ್ಳಿ. ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಇನ್ನು ಒಂದು ಸೈಡು ಹಾಫ್ ಡಬಲ್ ಕ್ರೋಶನ ಕಂಪ್ಲೀಟ್ ಮಾಡ್ಕೊಳ್ಳಿ. ನೀಟಾಗಿ ಥ್ರೆಡ್ಡೆಲ್ಲ ಕ್ಲೀನಾಗಿ ಬರಬೇಕು, ಎಲ್ಲ ಥ್ರೆಡ್ಡು ಆ ರೀತಿ ನೋಡಿಕೊಂಡು ನೀವಿಲ್ಲಿ ಮಾಡ್ಕೋಬೇಕು. ನೋಡಿ, 4 ಆಯಿತು, 5 6 6 ಕಂಬ ಆಯಿತು. ಮಾಡಿಕೊಂಡು 6 ಕಂಬ ಆದ ನಂತರ ಮತ್ತೆ ಒಂದು ಚೈನ್ ಹಾಕೋಬೇಕು. ಈ ಸೈಡಲ್ಲಿ ಒಂದು ಚೈನ್ ಹಾಕಿದ್ದೀವಿ ಅಲ್ವಾ, ಈ ಸೈಡು ಒಂದು ಚೈನ್ನ ಹಾಕ್ಕೊಂಡು ಇಲ್ಲಿ ಬೀಡ್ ಪಕ್ಕದಲ್ಲಿರೋ ಸಿಂಗಲ್ ಕ್ರೋಶೆಗೆ ನಾವು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಮಾಡಿಕೊಂಡು ಮತ್ತೆ 5 ಚೈನ್ ಹಾಕ್ಕೊಂಡಿದ್ವಿ ಅಲ್ವ ಬೀಡ್ ಮೇಲೆ ಸ್ಟಾರ್ಟಿಂಗಲ್ಲಿ, ಇದಕ್ಕೂ ಕೂಡ 5 ಚೈನ್ ಹಾಕಿ ಬೀಡ್ ಪಕ್ಕದಲ್ಲಿ ಇದೆಯಲ್ಲ ಸಿಂಗಲ್ ಕ್ರೋಶೆ, ಅದಕ್ಕೆ ಲಾಕ್ ಮಾಡಬೇಕು. ಇಲ್ಲಿ ಮಧ್ಯ ಇರೋ ಬೀಡ್ಸ್ ಪಕ್ಕದಲ್ಲಿ ನಾವು ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೊತಾ ಇದ್ದೀವಿ. ಫಸ್ಟ್ ಇರೋ ಬೀಡ್ ಮೇಲೆ 5 ಚೈನ್ ಬಂತು, ಸೆಕೆಂಡ್ ಇರೋ ಬೀಡ್ ಮೇಲೆ ಅಲ್ಲ ಸಾರಿ ಆರ್ಚ್ ಬಂತು, ಸೆಕೆಂಡ್ ಇರೋ ಬೀಡ್ ಮೇಲೆ 5 ಚೈನ್ ಬಂದಿದೆ. ಮತ್ತು ಸಿಂಗಲ್ ಕ್ರೋಶೆನ ಮಾಡಿ ಒಂದು ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಇಲ್ಲಿ ಡಬಲ್ ಕ್ರೋಶೆ ಕಂಬ 6 ಡಬಲ್ ಕ್ರೋಶೆ ಕಂಬನ ಕಂಪ್ಲೀಟ್ ಮಾಡ್ಕೊಳ್ಳಿ. ಈ 5 ಚೈನ್ ಗ್ಯಾಪಲ್ಲಿ, ಸೆಕೆಂಡ್ 5 ಚೈನ್ ಗ್ಯಾಪಲ್ಲಿ ನೋಡಿ 6 ಕಂಬಗಳನ್ನ ಮಾಡ್ಕೊಂಡಿದ್ದೀನಿ ಡಬಲ್ ಕ್ರೋಶೆ ಕಂಬ. ಈಗ ಥ್ರೆಡ್ನ ಮೇಲ್ ಮಾಡಿ ನೆಕ್ಸ್ಟ್ ಒಂದು ಬೀಡನ್ನ ಹಾಕ್ಕೊಳ್ಳೋಣ. Small bead 2 mm size small ಬೀಡನ್ನ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೊಳ್ಳಿ, ಅಥವಾ ಹಾಗೆ ಕೂಡ ಬೀಡನ್ನ ಲಾಕ್ ಮಾಡದೆ ಡೈರೆಕ್ಟ್ ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಹಾಗೆ ಕೂಡ ಮಾಡ್ಕೊಬೋದು. ನೋಡಿ, ಮತ್ತೆ ಫಿಲ್ ಮಾಡ್ಕೊಳ್ಳೋಣ. ನೆಕ್ಸ್ಟು 6 ಕಂಬಗಳನ್ನ ಫಿಲ್ ಮಾಡ್ಕೊಳ್ಳೋಣ. ನೋಡಿ, ಸಾರಿ, ಇದು ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ ಅಲ್ವಾ, ಸ್ವಲ್ಪ ಸ್ಲಿಪ್ ಆಯಿತು. ನೋಡಿ, 6 ಕಂಬಗಳನ್ನ ಮಾಡಿಕೊಂಡು ಒಂದು ಚೈನ್ನ ಹಾಕ್ಕೋಬೇಕು. ಸ್ಟಾರ್ಟಿಂಗಲ್ಲಿ ನಾವು ಹೇಗೆ ಸ್ಟಾರ್ಟ್ ಮಾಡಿದ್ದೀವೋ ಅದೇ ರೀತಿ ನಾವು ಫಿನಿಶ್ ಮಾಡ್ಕೊತಾ ಬರಬೇಕು. ನೋಡಿ, ಒಂದು ಚೈನ್ನ ಹಾಕ್ಕೊಂಡು ಬೀಡ್ ಪಕ್ಕದಲ್ಲಿರೋ ಸಿಂಗಲ್ ಕ್ರೋಶೆಗೆ ನಾವು ಲಾಕ್ನ ಮಾಡ್ಕೊಳ್ಳೋಣ, ಸಿಂಗಲ್ ಲಾಕ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಅಲ್ಲಿಂದ 5 ಚೈನ್ನ ತಗೊಳ್ಳೋಣ. ಇದು ಬಿಗ್ ಬೀಡ್ ಆಗಿರೋದ್ರಿಂದ 5 ಚೈನ್ ಹಿಡಿಸುತ್ತೆ. ನೋಡಿ, 5 ಚೈನ್ ಹಾಕ್ಕೊಂಡು ಮತ್ತೆ ಬೀಡ್ ಪಕ್ಕದಲ್ಲಿರೋ ಸಿಂಗಲ್ ಕ್ರೋಶೆ, ಅಥವಾ ನೋಡಿ ಬೀಡ್ ಪಕ್ಕದಲ್ಲಿ ನಾವು ಬೀಡ್ ಲಾಕ್ ಮಾಡಿದಾಗ ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪಲ್ಲಿ ಬೇಕಾದರೆ ನಾವು ಲಾಕ್ನ ಮಾಡ್ಕೊಬೋದು. ಸಿಂಗಲ್ ಕ್ರೋಶೆಗೆ ಆಗಿಲ್ಲ ಅಂದರೆ ಆ ಬೀಡ್ ಪಕ್ಕದಲ್ಲಿ ಗ್ಯಾಪ್ ಇರುತ್ತೆ, ಅಲ್ಲಿ ಲಾಕ್ನ ಮಾಡಿಕೊಂಡು ಒಂದು ಚೈನ್ನ ಹಾಕ್ಕೊಳ್ಳಿ. ಚೈನ್ನ ಹಾಕ್ಕೊಂಡು ಮತ್ತೆ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ 5 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತೊಗೊಂಡು ಡಬಲ್ ಕ್ರೋಶೆ ಕಂಬನ ಕಂಪ್ಲೀಟ್ ಮಾಡ್ಕೊಳ್ಳಿ. 6 ಡಬಲ್ ಕ್ರೋಶೆ ಕಂಬ, ಒಂದು ಬೀಡು ಮತ್ತು 6 ಡಬಲ್ ಕ್ರೋಶೆ ಕಂಬ, ಈ ರೀತಿ ಮಾಡ್ಕೋಬೇಕು. ನಾನು ಅಷ್ಟನ್ನು ಕಂಪ್ಲೀಟ್ ಮಾಡಿ ನಿಮಗೆ ಲಾಕ್ ಮಾಡ್ಕೊಳ್ಳೋದು ತೋರಿಸ್ತೀನಿ.
ನೋಡಿ, ಈ ರೀತಿ 6 ಕಂಬ, ಡಬಲ್ ಕ್ರೋಶೆ ಕಂಬ, ಒಂದು ಬೀಡು ಮತ್ತು 6 ಡಬಲ್ ಕ್ರೋಶೆ ಕಂಬ ಹಾಕ್ಕೊಂಡು ಒಂದು ಚೈನ್ನ ಹಾಕ್ಕೊಂಡಿದ್ದೀನಿ. ಚೈನ್ನ ಹಾಕ್ಕೊಂಡು ನೆಕ್ಸ್ಟು ಸಿಂಗಲ್ ಬೀಡ್ ಪಕ್ಕದಲ್ಲಿರೋ ಸಿಂಗಲ್ ಕ್ರೋಶೆಗೆ ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಲಾಕ್ನ ಮಾಡಿ ನೆಕ್ಸ್ಟ್ ಬೀಡಿಗೆ ನಾವು 5 ಚೈನ್ನ ತಗೋಬೇಕು. 1 2 3 4 5, 5 ಚೈನ್ನ ತಗೊಂಡು ಮತ್ತೆ ಬೀಡ್ ಪಕ್ಕದಲ್ಲಿರೋ ಸಿಂಗಲ್ ಕ್ರೋಶೆಗೆ ಲಾಕ್ನ ಮಾಡ್ಕೊಳ್ಳಿ. ಲಾಕ್ನ ಮಾಡಿ ಮತ್ತೆ ಒಂದು ಚೈನ್ ಹಾಕಿ ಹಾಗೆ ಕಂಟಿನ್ಯೂ ಮಾಡ್ಕೋಬೇಕು. ನಾನಿಲ್ಲಿ 3 ಆರ್ಚ್ಗೆ ನಾನು ಎಂಡ್ ಮಾಡ್ಕೊಂಡಿರೋದ್ರಿಂದ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ಕೊತಾ ಇದ್ದೀನಿ. ಬೇಸ್ ಇಲ್ಲಿಗೆ ಸ್ಟಾಪ್ ಮಾಡ್ಕೊಂಡಿರೋದ್ರಿಂದ 3 ಆರ್ಚ್ಗೆ ನಾನು ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನೋಡಿ, ಸಿಂಗಲ್ ಕ್ರೋಶೆ ಆದ ನಂತರ ನಾವು ಬೇಸಲ್ಲಿ ಫಸ್ಟ್ ಸ್ಟೆಪ್ಪಲ್ಲಿ 1 2 ಟೈಮ್ ಸಿಂಗಲ್ ಕ್ರೋಶೆ ಮಾಡಿದ್ದೀವಲ್ವ, ಮತ್ತು ಇನ್ನೊಂದು ಸಿಂಗಲ್ ಕ್ರೋಶೆ ಇರುತ್ತೆ, ಅದ್ರ ಮೇಲೂ ಮತ್ತೊಂದು ಟೈಮ್ ಸಿಂಗಲ್ ಕ್ರೋಶೆನ ಮಾಡಿಕೊಂಡು 2 ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಟೈಟ್ ಮಾಡ್ಕೊಳ್ಳಿ. ನೀಡಲಿಂದ ಟೈಟ್ ಮಾಡಿ ನೋಡಿ, ಫಿಂಗರಲ್ಲಿರೋ ಥ್ರೆಡ್ನ ಟ್ರಿಮ್ ಮಾಡಿಕೊಂಡು ಈ ಥ್ರೆಡ್ನ ಈ ರೀತಿ ಹೊರಗಡೆ ತೊಗೋಬೇಕು. ಎಕ್ಸ್ಟ್ರಾ ಏನು ಥ್ರೆಡ್ ಇದೆಯೋ ಅದನ್ನು ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೋಬೋದು, ಅಥವಾ ನೀವು ಕುಚ್ಚುಗಳನ್ನ ಕಟ್ತೀರಲ್ವ, ಹೀಗೆ ಕುಚ್ಚುಗಳನ್ನ ಕಟ್ಟುವಾಗ ಈ ರೀತಿ ಸೇರಿಸ್ಕೊಂಡು ಕುಚ್ಚುಗಳನ್ನ ಕಟ್ಕೊಂಡು ಎಕ್ಸ್ಟ್ರಾ ಇರೋದ್ರ ದಾರಗಳನ್ನ ಟ್ರಿಮ್ ಕೂಡ ಮಾಡ್ಕೊಬೋದು, ಆ ರೀತಿ ಕೂಡ ಮಾಡ್ಕೊಬೋದು. ನೋಡಿ ನೋಡಿ ಈ ರೀತಿ ಕಾಣಿಸುತ್ತೆ ಡಿಸೈನು. ಕ್ವಿಕ್ಕಾಗಿ ವಿತಿನ್ 1 ಅವರಲ್ಲೆಲ್ಲ ನಿಮಗೆ ಡಿಸೈನ್ ಮಾಡ್ಕೊಬೋದು. ತುಂಬ ಸ್ಟಿಫಾಗಿ ನೀಟಾಗಿ ಬರುತ್ತೆ. ಬೀಡ್ಸ್ ಬಿಗ್ ಆಯಿತು ಅಂತ ಹೇಳಿದರೆ ಇನ್ನೂ ಸ್ಮಾಲ್ ಬೀಡ್ ಬೇಕಾದರೆ ನೀವು ಇಲ್ಲಿ ಯೂಸ್ ಮಾಡ್ಕೊಬೋದು. ನಿಮ್ಗೆ ಯಾವ ರೀತಿ ಬೀಡ್ಗಳು ಇಷ್ಟ ಆಗುತ್ತೋ ಆ ರೀತಿ ಬೀಡ್ಗಳನ್ನ ನೀವಿಲ್ಲಿ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಪ್ಲೇನ್ ಬೀಡ್ಸ್ಗಳನ್ನ ಯೂಸ್ ಮಾಡಿದ್ದೀನಿ. ನೀವು ಬೇಕಿದ್ರೆ ಡಿಫ್ರೆಂಟ್ ಶೇಪ್ಸ್ ಬೀಡ್ಸ್ ಆಗಿರ್ಬೋದು, ಡಿಫ್ರೆಂಟ್ ಪ್ಯಾಟ್ರನ್ ಇರೋ ಬೀಡ್ಸ್ಗಳನ್ನ ನೀವಿಲ್ಲಿ ಯೂಸ್ ಮಾಡಿಕೊಂಡು ನೀವು ಟ್ರೈ ಮಾಡ್ಬೋದು. ನೋಡಿ, ಡಿಸೈನ್ ಇಷ್ಟ ಆಗಿದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ನಾನು ಇದಕ್ಕೆ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ನೋಡಿ, ಕುಚ್ಚು ಕಟ್ಟಿದ ಮೇಲೆ ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ ಅಂತೇಳಿ.
ಫ್ರೆಂಡ್ಸ್, ಈ ಡಿಸೈನ್ಗೆ 550 500 ಅರೌಂಡ್ ಚಾರ್ಜ್ನ ಮಾಡ್ಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. Thank you for watching friends. Thank you all.